ಕನಸಿನಲ್ಲಿ ಹಿರಿಯರನ್ನು ಕಂಡರೆ ಅದರ ಅರ್ಥವೇನು? ಕನಸಿನ ವಿಜ್ಞಾನದ ಪ್ರಕಾರ ಕೆಲವೊಂದು ಕನಸುಗಳು ಶುಭವಾಗಿದ್ದರೆ ಕೆಲವೊಂದು ಅಶುಭ ಆಗಿರುತ್ತವೆ. ಕನಸಿನಲ್ಲಿ ಆಗಾಗ್ಗೆ ನಮ್ಮ ಸಂಬಂಧಿಕರು ಬರ್ತಾರೆ. ಇವರಲ್ಲಿ ನಮ್ಮ ಹೆತ್ತವರು ಕೂಡ ಇರುತ್ತಾರೆ. ಒಂದು ವೇಳೆ ಕನಸಿನಲ್ಲಿ ನಮ್ಮ ಪೋಷಕರು ಕಾಣಿಸಿಕೊಂಡರೆ ಇದರ ಅರ್ಥ ಏನು ತಿಳಿಯೋಣ ಬನ್ನಿ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಮ್ಮ ಪೋಷಕರು ಅಥವಾ ಹೆತ್ತವರನ್ನು ನೋಡುವುದು ತುಂಬ ಶುಭಕರ ಮತ್ತು ಮಂಗಳಕರ ಅಂತ ಹೇಳಲಾಗುತ್ತೆ. ನೀವು ಎಲ್ಲೇ ಹೋದರೂ ಸಮಾಜದಲ್ಲಿ ಗೌರವ ಸಿಗಲಿದೆ ಹಾಗೂ ಉನ್ನತ ಸ್ಥಾನ ದೊರೆಯಲಿದೆ ಅಂತಲೇ ಇದರ ಅರ್ಥ. ಹಿರಿಯರು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಸೇರಿದಂತೆ ಎಲ್ಲ ಥರದ ಬಿಕ್ಕಟ್ಟು ದೂರವಾಗುತ್ತದೆ ಅಂತಲೇ ಅರ್ಥ. ಮಗಳು ತನ್ನ ತಂದೆ ಜೊತೆ ಆಟ ಆಡ್ತಾ ಇರುವಂತೆ ಕನಸು ಕಂಡ್ರೆ ಮುಂದಿನ ದಿನಗಳಲ್ಲಿ ತುಂಬ ಸಂತೋಷ ಸಿಗಲಿದೆ ಅಂತಾನೆ ಇದರ ಅರ್ಥ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.